NEET-UG ಪರೀಕ್ಷೆಯಲ್ಲಿ ಭಾರಿ ಅಕ್ರಮ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಜುಲೈ ಹನ್ನೊಂದಕ್ಕೆ ಈ ವಿಚಾರಣೆಯನ್ನ ಈಗ ಸುಪ್ರೀಂ ಕೋರ್ಟ್ ಮುಂದೂಡಿರುವಂಥದ್ದು. ಸಿಬಿಐ ವಿರುದ್ಧ ಗರಮಾದ್ರೂ ತನಿಖೆಯ ಮಾಹಿತಿಯನ್ನ ಈಗ ಸಿಜೆ ಕೋರಿರುವಂಥದ್ದು. ತನಿಖಾ ವರದಿ ಮತ್ತೆ ಸೋರಿಕೆ ವಿವರವನ್ನ ಸಲ್ಲಿಸುವಂತೆ ತಾಕೀತು ಕೂಡ ಮಾಡಲಾಗಿದೆ. ಜುಲೈ ಹತ್ತರಂದು ಸಂಜೆ ಐದು ಗಂಟೆಯ ತನಕ ಸುಪ್ರೀಂ ಈಗ ಗಡುವು ಕೊಟ್ಟಿರುವಂಥದ್ದು. ಅದರ ಒಳಗಡೆ ಏನೇನಾಯಿತು ತನಿಖಾ ವರದಿಯನ್ನು ಕೊಡಬೇಕು ಅಂತೇಳಿ, ಜೊತೆಗೆ ಸೋರಿಕೆ ವಿವರವನ್ನು ಸಲ್ಲಿಸಬೇಕು ಅಂತೇಳಿ ಖಡಕ್ ಸಂದೇಶವನ್ನು ರವಾನಿಸಿರುವಂಥದ್ದು. ಸೊ ಇವತ್ತು ವಿಚಾರಣೆ ಆಯಿತು. ಈ ವಿಚಾರಣೆ ಜುಲೈ ಹನ್ನೊಂದಕ್ಕೆ ಸುಪ್ರೀಂ ಕೋರ್ಟ್ ಈಗ ಮುಂದೂಡಿರುವಂಥದ್ದು. ನೀಟ್ ಮತ್ತು ಯು ಜಿ ಪರೀಕ್ಷೆಯಲ್ಲಿ ಭಾರಿ ಅಕ್ರಮ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶದಾದ್ಯಂತ ಸದ್ದು ಮಾಡಿರುವಂಥ ಪ್ರಕರಣ ಇದು. ಸೊ ಈಗ ಜುಲೈ ಹನ್ನೊಂದಕ್ಕೆ ಈ ವಿಚಾರಣೆ ನಡೆಯುತ್ತೆ. ಮತ್ತೆ ಇವತ್ತು ವಿಚಾರಣೆ ಆಯಿತು, ಇದನ್ನ ಮುಂದೂಡಿಕೆ ಮಾಡಲಾಯಿತು. ಸಿಬಿಐ ವಿರುದ್ಧ ಗರಮಾದ್ರೂ ತನಿಖೆಯ ಮಾಹಿತಿಯನ್ನು ಈಗ ಸಿಜೆ ಕೋರಿರುವಂಥದ್ದು, ಮನವಿಯನ್ನು ಮಾಡಿದ್ದಾರೆ. ಇದರ ಜೊತೆಗೆ ತನಿಖಾ ವರದಿ ಮತ್ತೆ ಸೋರಿಕೆ ವಿವರವನ್ನು ಸಲ್ಲಿಸಬೇಕು ಅಂತೇಳಿ ತಾಕೀತು ಮಾಡಿರುವಂಥದ್ದು. ಕಳೆದ ಮೇ ಐದರಂದು ನೀಟ್ ಮತ್ತೆ ಯು ಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಕೂಡ ನಡೆದಿತ್ತು. ಆ ಸಂದರ್ಭದಲ್ಲಿ ಎನ್ ಟಿ ಎ ರಾಷ್ಟ್ರೀಯ ಪರೀಕ್ಷೆ ಏಜೆನ್ಸಿ ನಡೆಸಿದ್ದ ಈ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಸೊ ಹಾಗಾಗಿ ದೇಶದಾದ್ಯಂತ ಸುಮಾರು ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು NEET-UG ಪರೀಕ್ಷೆಯನ್ನು ಬರೆತಿದ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ಮರು ಪರೀಕ್ಷೆ ನಡೆಸುವಂತೆ ಆಗ್ರಹಿಸಿ ಹಲವು ಅರ್ಜಿಗಳನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿತ್ತು. ಅದರ ವಿಚಾರಣೆ ಇವತ್ತು ನಡೆಯಿತು. ಹನ್ನೊಂದನೇ ತಾರೀಕಿಗೆ ಮುಂದೂಡಲಾಗಿದೆ. ಇನ್ನು ಶಿಕ್ಷಣ ತಜ್ಞರಾಗಿರುವಂತಹ ವಿಷ್ಣು ಅವರು ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ಕಾರ. ಕಾರ್ಯಕ್ರಮ
ನಮಸ್ಕಾರ. ನಮಸ್ಕಾರ
ಸರ್, ಈಗ ಇವತ್ತು ವಿಚಾರಣೆ ಆಗಬೇಕಾಗಿತ್ತು, ಇದು ಗೊತ್ತಿರುವಂಥ ವಿಚಾರ. ಯಾಕಂದ್ರೆ ಯಾವ ಮಟ್ಟದಲ್ಲಿ ಈ ಪ್ರಶ್ನೆ ಪತ್ರಿಕೆ ಸೋರಿ ಸೋರಿಕೆ ಆಯಿತು, ಆಮೇಲೆ ದೇಶದಾದ್ಯಂತ ಸುದ್ದಿ ಆಯಿತು. ಸೊ ಇದರ ವಿಚಾರಣೆ ಈಗ ಹನ್ನೊಂದನೇ ತಾರೀಕಿಗೆ ಮುಂದೂಡಿರುವಂಥದ್ದು.
ಹೌದು
ಬಟ್ ಈಗ ಇಲ್ಲಿ ತಾಕೀತು ಆಗಿರುವಂಥದ್ದು ತನಿಖಾ ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು ಸಿಬಿಐಗೆ. ಸೊ ಹೇಗೆ ಅಂದ್ರೆ ಯಾವ ರೀತಿ ವರದಿಯ ಆಧಾರದ ಮೇಲೆ ಹೇಗಾಗತ್ತೆ, ಮುಂದೆ ನಿರ್ಧಾರ ಏನು ಅಂತ ಸುಪ್ರೀಂದು?
ಹೌದು. ನೋಡಿ, ಇದು ಅಸಾಮಾನ್ಯವಾದ ಒಂದು ಪ್ರಶ್ನೆ. ಯಾಕೆ ಅಂದ್ರೆ ಇಪ್ಪತ್ನಾಲ್ಕು ಲಕ್ಷ ಜನ ಅವರು ಎಕ್ಸಾಮಿನೇಷನ್ ತಗೊಂಡಿದ್ದಾರೆ. ಅವ್ರ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕಾದ್ದು. ನೋಡಿ, ಮೇ ಫೋ ಫಿಫ್ತ್ ಎಕ್ಸಾಮ್ ಆಗಿತ್ತು, ಜೂನ್ ಫೋರ್ ಅಲ್ಲಿ ರಿಸಲ್ಟ್ಸ್ ಬಂತು. ಅದ್ರ ಇದರಲ್ಲೇ ನಮ್ಗೆ ಪೇಪರ್ ಲೀಕ್ ಆಗಿದೆ. There is lot of messages has gone in the social media. ಆ ಥರ ಆಗಿ ಇವಾಗ ಏನು ಮಾಡೋಕ್ಕೂ ಮುಂದಕ್ಕೆ ಹೋಗೋದಕ್ಕೆ ಬರೋದಿಲ್ಲ. Re examination is the only thing remedy ಅಂತ ಕಾಣುತ್ತೆ. ಯಾಕೆಂದ್ರೆ otherwise you know the people who are been the paper has been leaked and those people get take advantage. ಆ ಇದ್ರ ನೆಟ್ಟಿಗೆ ಸುಪ್ರೀಂ ಕೋರ್ಟ್ ಅವರು ಕೂಡ ಖಂಡಿತ ಇದನ್ನೆಲ್ಲ ಕೂಲಂಕುಷವಾಗಿ ಮಾ ಎಕ್ಸಾಮಿನ್ ಮಾಡಿ they will have to go for the re examination. ಅದರಿಂದ ಬ ಎಲ್ಲ ಸ್ಟೂಡೆಂಟ್ಸ್ಗೂ ಇದು ಎಫೆಕ್ಟ್ ಆಗುತ್ತೆ. The people who are in engineering also are getting affected because ಅವರು ನೀಟಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಈಗ ಡಾಕ್ಟರ್ ಇದಕ್ಕೆ. ಅದಿಲ್ಲ ಅಂದ್ರೆ ಅವ್ರು ಇಂಜಿನಿಯರಿಂಗ್ ಬರೋರು ಇರ್ತಾರೆ. ಈ ತರ ಒಂದು ಇದರಲ್ಲಿ it has become a unsolvable question. And Supreme Court ಅವರು ಸಿ ಬಿ ಐಗೆ ಬಯಸಿದ್ದಾರೆ, ಬೇರೆ ಗೌರ್ಮೆಂಟ್ ಮೇಲೆ ಕೂಡ ಗರಂ ಆಗಿದ್ದಾರೆ. ಸೊ ಈ ತರ ಎಲ್ಲ ಏಜೆನ್ಸಿದು ಇದು ಮಾಡಿ ಹತ್ತನೇ ತಾರೀಕು ಐದು ಗಂಟೆಗೆ ರಿಸಲ್ಟ್ ಕೊಡ್ತೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇನ್ನೊಂದು ವಿಚಾರ, ಈಗ ಸಿ ಬಿ ಐ ವಿರುದ್ಧ ಗರಂ ಆಗಿರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಿ ಬಿ ಐಯಲ್ಲಿ ಏನಾದರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತಿಲ್ವಂತಾನ ಹೇಗೆ ಅಂತೇಳಿ?
ಈಗ ವಹಿಸಿದ ಮೇಲೆ ಅವರು ಲಾಜಿಕ್ಗಾಗಿ there should be end. ಅವ್ರು ರಿಪೋರ್ಟ್ ಕೊಡೋದ್ರಲ್ಲಿ they cannot abruptly give it. I I mean we have all confidence on C B I, they will do logically. But ಅದು ಎಂಥ ಸಿಚುಯೇಷನ್ ಕ್ರಿಯೇಟ್ ಆಗಿದೆ ಅಂದ್ರೆ ಇದು ಸಚ್ ಎ ಲಾರ್ಜ್ ಸ್ಟೂಡೆಂಟ್ಸ್ ಅವ್ರಿಗೆ ಎಫೆಕ್ಟ್ ಆಗಿರೋದ್ರಿಂದ they have to B ಅವ್ರಿಗೂ I mean ಎಷ್ಟೋ ಜನ ಇವಾಗ ಕೇಸ್ಗಳು ಹಾಕಿದ್ದಾರೆ. They have also become this one. But ಈ ಇದರಲ್ಲಿ ಸಿ ಬಿ ಐ ಕೂಡ ಅಷ್ಟು ಅವ್ರಿಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಇದೆಯೋ ಇಲ್ಲವೋ ಗೊತ್ತಿಲ್ಲ, because it has gone wide spread. ಇದು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ತುಂಬಾ ಬೇಗ ಇನ್ಫಾರ್ಮೇಶನ್ ಹೋಗ್ಬಿಟ್ಟಿದೆ. ಅದು ಮೂಲ ಎಲ್ಲಿ, ಹೇಗೆ, ಯಾರು, ಏನು ಅಂತ ತಿಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಬಟ್ this time consuming, ಈ ಲಿಮಿಟೆಡ್ ಟೈಮಲ್ಲಿ ಮಾಡೋದು ಸಿ ಬಿ ಐ ಕೂಡ ಕಷ್ಟ ಆಗ್ಬೋದು.
ಅಂದ್ರೆ ಈಗ ದೊಡ್ಡ ದೊಡ್ಡವರೇ ಭಾಗಿಯಾಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅವರಿಗೆ ಶಿಕ್ಷೆ ಆಗತ್ತಾ ಈ ಪ್ರಕರಣದಲ್ಲಿ?
ಅದು ಗೊತ್ತಾಗ್ತಾ ಇದೆ ಖಂಡಿತ. ಯಾಕಂದ್ರೆ ಇದು ಅಷ್ಟು ಈಸಿಯಾಗಿ ಅಷ್ಟು ಫಾಸ್ಟ್ ಆಗಿ ಇನ್ಫಾರ್ಮೇಶನ್ ಹೋಗಿದೆ ಅಂದ್ರೆ so that means there is some golmaal ಆಗಿದೆ.
ಹ್ಮ್ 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 okay okay thank you Vishnu Bharat ಅವರೇ, Zee Kannada ಜೊತೆ ಮಾತನಾಡಿದ್ದಕ್ಕೆ.
Thank you sir.
ಸಿಎಂ ಕುಟುಂಬ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.